ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ಮೊದಲು ನಿನ್ನನ್ನು ನೀನು ನಂಬು ಎನ್ನುವುದರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕಂದ್ರೆ ನಾವು ಜೀವನದಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ಎಲ್ಲಾ ವಿಷಯದಲ್ಲೂ ಬೇರೆ ಯಾರನ್ನಾದ್ರೂ ಒಂದು ರೀತಿಲಿ ನಾವು ನಂಬೇ ನಂಬಿರ್ತೀವಿ. ನಮ್ಮ ಮೇಲೆ ನಮಗೆ ಕಾನ್ಫಿಡೆನ್ಸ್ ಅನ್ನೋದೇ ನಮ್ಗೆ ಇರೋದಿಲ್ಲ. ಏ ಬಿಡು, ನನ್ನಿಂದ ಏನೂ ಆಗಲ್ಲ, ನನ್ನಿಂದ ಮಾಡೋಕ್ಕಾಗತ್ತಾ, ಅಯ್ಯೋ ನನಗೆ ಬೇಡಪ್ಪ ಅನ್ನೋ ಕ್ವಶನ್ ಮಾರ್ಕ್ಗಳಲ್ಲೇ ನಾವು ಬದುಕ್ತಾ ಇರ್ತೀವಿ. ಆದ್ರೆ ಇನ್ನೊಬ್ರ ಮೇಲೆ ಆ ನಂಬಿಕೆ ಇಟ್ಟಿರೋದ್ರಿಂದ ಏ ಇವ್ರು ಮಾಡ್ತಾರೆ, ಇವ್ರು ಮಾಡ್ಬೋದು ಅನ್ನೋದನ್ನ ಕಾನ್ಫಿಡೆನ್ಸ್ ನಾವು ಅವ್ರಿಗೆ ಕೊಡ್ತಾ ಇರ್ತೀವಿ ವಿನಃ ಆ ಕಾನ್ಫಿಡೆನ್ಸ್ ನಾವು ತಗೊಂತಾ ಇರೋದಿಲ್ಲ. ಹಾಗಾಗಿ ಈ ತಪ್ಪನ್ನ ಇವತ್ತೇ ನಿಲ್ಲಿಸಿ ಅಂತ ಕೂಡ ನಾನು ಹೇಳ್ತೀನಿ. ಮೊದಲು ನಿಮ್ಮನ್ನ ನೀವು ನಂಬೋದನ್ನ ಕಲೀರಿ. ನಮ್ಮಿಂದ ಏನ್ ಬೇಕಾದ್ರೂ ನಾವು ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಅನ್ನೋದನ್ನ ನೀವು ನಿಮ್ಮ ಮನಸ್ಸಲ್ಲಿ ಅಳವಡಿಸ್ಕೊಳ್ಳಿ ಸ್ನೇಹಿತರೆ. ಯಾವಾಗ್ಲೂ ನಮ್ಮ ಬಗ್ಗೆ ನೆಗೆಟಿವ್ ಆಗಿ ಯೋಚನೆ ಮಾಡಿ ಬೇರೆಯವ್ರ ಬಗ್ಗೆ ಪಾಸಿಟಿವ್ ಆಗಿ ಯೋಚನೆ ಮಾಡೋದನ್ನ ನಾವು ಫಸ್ಟ್ ನಿಲ್ಲಿಸಬೇಕು. ಯಾಕಂದ್ರೆ ನಮ್ಮ ಬಗ್ಗೆ ನಾವೇ ನೆಗೆಟಿವ್ ಆಗಿ ಯೋಚನೆ ಮಾಡಿದ್ರೆ ಪಾಸಿಟಿವ್ ವೈಬ್ರೇಷನ್ ಎಲ್ಲಿಂದ ಬರುತ್ತೆ ಸ್ನೇಹಿತರೆ, ಅಲ್ವಾ? ಮಾತಲ್ಲಿ ಏನ್ ಬೇಕಾದ್ರೂ ಗೆಲ್ಬೋದು, ಆದ್ರೆ ನಮ್ಮ ಮೇಲೆ ನಂಬಿಕೆ ಇದ್ದಾಗ ಮಾತ್ರ ನಾವೇನಾದ್ರೂ ಸಾಧಿಸಬಹುದು ಅಲ್ವಾ ಸ್ನೇಹಿತರೆ? ಯಾರು ಏನ್ ಬೇಕಾದ್ರೂ ಹೇಳಿ, ಮೊದಲು ನಾವು ನಮ್ಮ ಮೇಲೆ ನಂಬಿಕೆ ಇಡೋದನ್ನ ಮರಿಲೇಬಾರ್ದು ಸ್ನೇಹಿತರೆ. ಏಕೆಂದರೆ ನಮಗೆ ಒಂದು ಮೋಟಿವೇಶನ್ ಅಂತ ಕೊಡೋದು ನಮ್ಮಲ್ಲಿ ಪಾಸಿಟಿವ್ ವೈಬ್ರೇಷನ್ ಇದ್ರೆ ಮಾತ್ರನೇ. ಒಂದು ಒಳ್ಳೆ ಕೆಲಸಕ್ಕಾಗ್ಲಿ, ಒಂದು ಕಷ್ಟದ ಕೆಲಸಕ್ಕಾಗ್ಲಿ ನಮ್ಮನ್ನ ನಾವು ಮೊದಲು ನಂಬಬೇಕು.